Humanity is the best religion to mankind.
Kundapura ಪರಿಸರದ ಇಬ್ಬರು ಸಮಾಜ ಸೇವಕರು humanity ಸಂಸ್ಥೆಯಲ್ಲಿದ್ದಾರೆ. ಒಂದು ಮನವಿ ಅವರ ಮೂಲಕ humanity ಸಂಸ್ಥೆಗೆ ಬಂದಿದೆ. ಶ್ರೀ ರಾಜೇಂದ್ರ ಶೆಟ್ಟಿಗಾರ್ ಅವರು ನಮ್ಮ ಜೊತೆಗಿದ್ದಾರೆ. ಹಲವು ಸಂಸ್ಥೆಗಳಲ್ಲಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಕಳೆದ ಹಲವು ವರ್ಷಗಳಿಂದ ಏನು ತಾವು ದುಡಿತಾರೆ ಅದರ ಒಂದು ಪಾಲನ್ನು ಅವರು ಸಮಾಜಕ್ಕೋಸ್ಕರ ನೀಡಿದಂಥವರು. ಶ್ರೀ ಅರುಣ್ ಕುಮಾರ್ ಶೆಟ್ಟಿ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅರುಣ್ ಕುಮಾರ್ ಶೆಟ್ಟಿ ಅವರು ಆಲ್ರೆಡಿ humanity ಸಂಸ್ಥೆಗೆ ಪರಿಚಿತರು. ಯಾಕಂದರೆ ಆ ಬಸ್ರೂರ್ ಪರಿಸರದಲ್ಲಿ ಒಂದು ಮನೆ ರಿಪೇರಿ ಆಗುವಾಗ ನಮಗೆ ತುಂಬ ಸಹಾಯವನ್ನು ಅವರು ಮಾಡಿರುತ್ತಾರೆ. ಕುಂದಾಪುರ ತಾಲೂಕು ಕಂದಾವರ ಗ್ರಾಮದ ಮಂಜುನಾಥ ಶೆಟ್ಟಿಗಾರ್ ಅವರ ಪರಿಸ್ಥಿತಿ ಸಮಾಜದ ಮುಂದೆ ಇಡ್ತಾ ಇದ್ದೇವೆ. ಶ್ರೀ ರಾಜೇಂದ್ರ ಶೆಟ್ಟಿಗಾರ್ ಅವರು ಅವರ ಸಮಸ್ಯೆಯನ್ನು ವಿವರಿಸುತ್ತಾರೆ.
ಸುಮಾರು ಎಪ್ಪತ್ತಾರು ವರ್ಷ ಪ್ರಾಯದವರು. ಅವರು ಕೂಲಿ ಮಾಡಿ ಜೀವನ ಮಾಡ್ತಾ ಇದ್ದಾರೆ. ಅವರಿಗೆ ಇಬ್ಬರು ಗಂಡು ಮಕ್ಕಳು ಇದ್ದವರು ಕೂಡ ಒಬ್ಬರು ಕ್ಯಾನ್ಸರ್ನಿಂದ, ಇನ್ನೊಬ್ಬರು ಬ್ರೈನ್ ಟ್ಯೂಮರ್ನಿಂದ ತೀರ್ಕೊಂಡಿದ್ದಾರೆ. ಹೆಣ್ಣು ಮಗಳನ್ನು ಮದುವೆ ಮಾಡಿ ಕೊಟ್ಟಿದ್ದಾರೆ. ಇವರು ಗಂಡ ಮತ್ತೆ ಹೆಂಡತಿ ಮಾತ್ರ ಮನೆಯಲ್ಲಿ ವಾಸ ಆಗಿರೋದು. ಹದಿನೈದು ದಿನಗಳ ಹಿಂದಿನ ವಿಪರೀತ ಮಳೆಗೆ ಮನೆಯ ಹಿಂದುಗಡೆ ಗೋಡೆ ಕುಸಿದು ಈಗ ವಾಸಕ್ಕೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಆ ಭಾಗದಲ್ಲಿ ಇರ್ತಕ್ಕಂಥ ಅವರ ಬಚ್ಚಲ ಮನೆ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಅಡಿಗೆ ಮನೆ ಇರ್ಬೋದು, ಎಲ್ಲವೂ ಕೂಡ ಬಿದ್ದು ಹೋಗಿದೆ. ಸೊ ಅವರಿಗೆ ಅದನ್ನ ರಿಪೇರಿ ಮಾಡ್ಕೊಳ್ಳೋಷ್ಟು ಆರ್ಥಿಕ ಶಕ್ತಿ ಅವರ ಹತ್ರ ಇಲ್ಲ. ಮಂಜುನಾಥ್ ಶೆಟ್ಟಿಗಾರರ ಹೆಂಡತಿಯ ಗಿರಿಜಾ ಅವರು ಕಳೆದ ಕೆಲವು ತಿಂಗಳ ಹಿಂದೆ ಮನೆಯಲ್ಲಿ ಬಿದ್ದು ಕಾಲಿನ ಮೂಳೆ ಮುರಿತಕ್ಕೆ ಒಳಗಾಗಿದ್ದಾರೆ. ಹಾಗಾಗಿ ಅವರ ಮದುವೆ ಆದಂಥ ಮಗಳೇ ಬಂದೇ ಅವರ ಸೇವೆಯನ್ನು ಮಾಡಿಕೊಂಡು ಇವ್ರ ಜೊತೆನೇ ಇದ್ದಾರೆ ಇವಾಗ. ಸೊ ಅವರು ವೈದ್ಯಕೀಯ ಚಿಕಿತ್ಸೆಗೆ ಭಾಳಷ್ಟು ಜನ ದಾನಿಗಳು ಕೂಡ ಸಹಾಯ ಮಾಡಿದರು ಆ ಟೈಮ್ನಲ್ಲಿ. ಈಗ ಇತ್ತೀಚಿನ ಅವರ ಮನೆ ಬಿದ್ದು ಹೋದ ಸಂದರ್ಭದಲ್ಲಿ ಅವರಿಗೆ ಅದನ್ನು ದುರಸ್ತಿ ಮಾಡಿಕೊಳ್ಳಿಕ್ಕೆ ಆರ್ಥಿಕವಾಗಿ ಭಾಳಷ್ಟು ಕಷ್ಟ ಆಗ್ತಾಯಿದೆ. ಹಾಗಾಗಿ ನಾವು ಸ್ಥಳೀಯರೆಲ್ಲ ಸೇರಿಕೊಂಡು ಒಂದು ಅರುವತ್ತು ಸಾವಿರದಷ್ಟು ನಿಧಿಯನ್ನು ಒಟ್ಟು ಮಾಡಿದ್ದೇವೆ, ಹಣವನ್ನು ಒಟ್ಟು ಮಾಡಿದ್ದೇವೆ. ಅದರ ಜೊತೆಯಲ್ಲಿ ಕೂಡ humanity ಸಂಸ್ಥೆಯ ನೆರವನ್ನು ನಾವು ಕೇಳ್ತಾ ಇದ್ದೇವೆ. humanity ಸಂಸ್ಥೆಯ ನೆರವನ್ನು ಪಡ್ಕೊಂಡು, ಸ್ಥಳೀಯರ ನೆರವನ್ನು ಪಡ್ಕೊಂಡು ಮಂಜುನಾಥ್ ಶೆಟ್ಟಿಗಾರರ ಮನೆಯನ್ನು ದುರಸ್ತಿ ಮಾಡಿಕೊಡಬೇಕನ್ನುವಂಥ ಒಂದು ನಿರ್ಧಾರಕ್ಕೆ ನಾವು ಬಂದಿದ್ದೇವೆ.
ಶ್ರೀ ರಾಜೇಂದ್ರ ಶೆಟ್ಟಿಗಾರ್ ಮತ್ತು ಶ್ರೀ ಅರುಣ್ ಕುಮಾರ್ ಶೆಟ್ಟಿ ಇವರ ನಾಯಕತ್ವದಲ್ಲಿ ಸ್ಥಳೀಯರಿಂದ ಒಟ್ಟುಗೂಡಿಸಿದ ರೂಪಾಯಿ ಐವತ್ತು ಸಾವಿರ ಮೊತ್ತವನ್ನು humanity ಸಂಸ್ಥೆಗೆ ಅವರು ಹಸ್ತಾಂತರಿಸಿದ್ದಾರೆ. humanity ಸಂಸ್ಥೆ ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ ಮಂಜುನಾಥ್ ಶೆಟ್ಟಿಗಾರ್ ಅವರಿಗೆ ಈಗ ನಾವು ಒಟ್ಟಿಗೆ ರೂಪಾಯಿ ಒಂದು ಲಕ್ಷ ಹಸ್ತಾಂತರ ಮಾಡಲಿದ್ದೇವೆ.